Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಒಂದು ಕಾಲದಲ್ಲಿ ಧರ್ಮ ನಿರಪೇಕ್ಷತೆ ಬಗ್ಗೆ ಹೆಮ್ಮೆ ಪಟ್ಟ ಬಾಂಗ್ಲಾದೇಶದಲ್ಲಿ ಇಂದು ಒಂದು ಪ್ರಶ್ನೆ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಅಲ್ಲಿ ಅಲ್ಪಸಂಖ್ಯಾತರು ಇನ್ನೆಷ್ಟು ದಿನ ಸುರಕ್ಷಿತರಾಗಿರುತ್ತಾರೆ? ದೇವಾಲಯಗಳ ಮೇಲೆ ದಾಳಿ, ಮನೆಗಳು ಸುಟ್ಟು ಹೋಗಿವೆ ಮತ್ತು ಬೀದಿಗಳಲ್ಲಿ ಹರಿಯುತ್ತಿರುವುದು ಭಯ, ರಕ್ತ, ಮೌನ. ಈ ಭಯದ ನಡುವೆ ಮೊದಲ ಬಾರಿಗೆ ಬಾಂಗ್ಲಾದೇಶದ ಹಿಂದೂಗಳು ತಮ್ಮದೇ ಧ್ವನಿಯನ್ನ ರಾಜಕೀಯವಾಗಿ ಕಟ್ಟಿಕೊಳ್ಳಲು ಮುಂದಾಗಿದ್ದಾರೆ. ಹೌದು, ಬಾಂಗ್ಲಾದೇಶ ಮೈನಾರಿಟಿ ಜನತಾ ಪಾರ್ಟಿ BMJP. ಇದು ಕೇವಲ ಹೊಸ ಪಕ್ಷವಲ್ಲ, ಇದು ದಮನದ ವಿರುದ್ಧದ ಘೋಷಣೆ, ಮೌನದ ವಿರುದ್ಧದ ಸವಾಲು. ಈ ಪಕ್ಷ ಚುನಾವಣೆಯಲ್ಲಿ ಗೆಲ್ಲಬಹುದೇ? ಇದು ಬಾಂಗ್ಲಾದೇಶದ ರಾಜಕೀಯ ಸಮೀಕರಣವನ್ನೇ ಬದಲಾಯಿಸಬಹುದೇ? ಅಥವಾ ಈ ಧ್ವನಿಗೂ ಮೌನವೇ ಗತಿಯೇ? ಇದೀಗ ಪ್ರಾರಂಭವಾಗುತ್ತಿದೆ ಒಂದು ಕತೆ, ಅಲ್ಪಸಂಖ್ಯಾತರ ಹೋರಾಟದ ಕತೆ ಮತ್ತು ಪಕ್ಕದ ದೇಶದ ಭವಿಷ್ಯವನ್ನ ನಿರ್ಧರಿಸಬಲ್ಲ ಕತೆ.
ಬಾಂಗ್ಲಾದೇಶ ಇಂದು ಕೇವಲ ರಾಜಕೀಯ ಅಸ್ಥಿರತೆಯನ್ನ ಎದುರಿಸ್ತಿಲ್ಲ, ಅದು ತನ್ನ ಅಸ್ತಿತ್ವದ ಮೌಲ್ಯಗಳನ್ನೇ ಕಳೆದುಕೊಳ್ಳುತ್ತಿರುವ ಹಂತದಲ್ಲಿದೆ. ಅಲ್ಪಸಂಖ್ಯಾತರು, ವಿಶೇಷವಾಗಿ ಹಿಂದೂಗಳ ಮೇಲಿನ ನಿರಂತರ ದೌರ್ಜನ್ಯ, ಹತ್ಯೆಗಳು ಮತ್ತು ಭಯದ ವಾತಾವರಣ ದೇಶದ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇದೇ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶ ರಾಜಕೀಯದಲ್ಲಿ ಒಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಹೋರಾಡಲು ಹೊಸ ರಾಜಕೀಯ ಪಕ್ಷವೊಂದು ಹುಟ್ಟಿಕೊಂಡಿದೆ, ಬಾಂಗ್ಲಾದೇಶ ಮೈನಾರಿಟಿ ಜನತಾ ಪಾರ್ಟಿ BMJP. ಈ ಪಕ್ಷದ ಉದಯ ಕೇವಲ ರಾಜಕೀಯ ಪ್ರಯೋಗವಲ್ಲ, ಇದು ಭಯ, ಅಸುರಕ್ಷತೆ ಮತ್ತು ನಿರ್ಲಕ್ಷ್ಯದ ವಿರುದ್ಧ ಹೊರಹೊಮ್ಮಿದ ಒಂದು ಪ್ರತಿರೋಧದ ಧ್ವನಿ. ಪಕ್ಷದ ಅಧ್ಯಕ್ಷ ಸುಕೃತಿ ಕುಮಾರ್ ಮಂಡಲ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂಗಳು 20ರಿಂದ 60%ದವರೆಗೆ ಇರುವ 91 ಕ್ಷೇತ್ರಗಳನ್ನು ನಾವು ಗುರುತಿಸಿದ್ದೇವೆ. ಫೆಬ್ರವರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ 40ರಿಂದ 45 ಸ್ಥಾನಗಳನ್ನು ಗೆಲ್ಲುವ ಗುರಿ ನಮ್ಮದು. ಇದು ಆತ್ಮವಿಶ್ವಾಸದ ಮಾತು ಮಾತ್ರವಲ್ಲ, ಬಾಂಗ್ಲಾದೇಶದ ನೆಲಮಟ್ಟದಲ್ಲಿ ಕುದಿಯುತ್ತಿರುವ ಅಸಮಾಧಾನದ ಪ್ರತಿಬಿಂಬ. ಬಿಎಂಜೆಪಿಯ ಉದಯ ಯಾಕೆ ಮಹತ್ವದೆಂದರೆ, ಇದುವರೆಗೆ ಬಾಂಗ್ಲಾದೇಶದ ಹಿಂದೂಗಳು ರಾಜಕೀಯವಾಗಿ ಚದುರಿಕೊಂಡ ಮತದಾರರಾಗಿದ್ರು. ದೊಡ್ಡ ಪಕ್ಷಗಳನ್ನು ಬೆಂಬಲಿಸಿದ್ರು. ಪ್ರತಿಫಲವಾಗಿ ಅವರಿಗೆ ಸುರಕ್ಷತೆ, ನ್ಯಾಯ ಅಥವಾ ಪ್ರತಿನಿಧಿತ್ವ ಸಿಕ್ಕಿಲ್ಲ. ಅವಾಮಿ ಲೀಗ್ ಸೇರಿದಂತೆ ಪ್ರಮುಖ ಪಕ್ಷಗಳು ಅಲ್ಪಸಂಖ್ಯಾತರನ್ನು ಕೇವಲ ಮತ ಬ್ಯಾಂಕ್ ಆಗಿ ಬಳಸಿಕೊಂಡಿವೆ ಎಂಬ ಆರೋಪಗಳು ವರ್ಷಗಳಿಂದ ಕೇಳಿಬರ್ತವೆ. ಇದೇ ಕಾರಣಕ್ಕೆ ನಾವು ಇನ್ನು ಯಾರ ನೆರಳಲ್ಲಿರಬಾರ್ದು, ನಮ್ಮದೇ ಧ್ವನಿ ಬೇಕು ಎಂಬ ಆಲೋಚನೆ ಬಿಎಂಜೆಪಿಗೆ ಜನ್ಮ ನೀಡಿದೆ. ಈ ಪಕ್ಷ ಏಕಾಂಗಿಯಾಗಿ ಸ್ಪರ್ಧಿಸುವ ಇರಾದೆ ಹೊಂದಿರುವುದೇ ಅದರ ರಾಜಕೀಯ ಧೈರ್ಯವನ್ನು ತೋರಿಸುತ್ತದೆ. ಮೈತ್ರಿ ಮಾಡಿಕೊಂಡ್ರೆ ಮಾತ್ರ ಹಿಂದೂಗಳು ಭಯವಿಲ್ಲದೆ ಮತ ಹಾಕಲು ಸಾಧ್ಯ ಎಂಬ ವಾಸ್ತವವನ್ನು ಒಪ್ಪಿಕೊಂಡ್ರು Awami league ಅನ್ನು ನಾವು ಪರಿಗಣಿಸುವುದಿಲ್ಲ ಎಂಬ ಹೇಳಿಕೆ ಹಿಂದಿನ ರಾಜಕೀಯ ವ್ಯವಸ್ಥೆಯ ಮೇಲಿನ ನಂಬಿಕೆ ಸಂಪೂರ್ಣವಾಗಿ ಕುಸಿದಿದೆ ಎಂಬುದನ್ನು ಸೂಚಿಸುತ್ತದೆ. ಬಿಎಂಜೆಪಿ ತನ್ನನ್ನು ಹಿಂಸೆಗೆ ಒಳಗಾದ ಹಿಂದೂಗಳ ಏಕೈಕ ರಾಜಕೀಯ ಧ್ವನಿ ಎಂದು ಘೋಷಿಸುತ್ತಿದೆ. ಆದರೆ ದೊಡ್ಡ ಪ್ರಶ್ನೆ, ಬಿಎಂಜೆಪಿಗೆ ಗೆಲ್ಲುವ ಸಾಧ್ಯತೆ ಇದೆ? ವಾಸ್ತವದ ವಿಶ್ಲೇಷಣೆ ಮಾಡಿದ್ರೆ ಈ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಸಿಗುವುದು ಕಷ್ಟ. ಆದರೆ 20ರಿಂದ 40 ಸ್ಥಾನಗಳನ್ನ ಗೆದ್ರು ಅದು ಬಾಂಗ್ಲಾದೇಶ ರಾಜಕೀಯದಲ್ಲಿ ಗೇಮ್ ಚೇಂಜರ್ ಆಗಬಹುದು. ಯಾಕಂದ್ರೆ ಅಲ್ಪಸಂಖ್ಯಾತರ ಸಂಘಟಿತ ಮತ ಬ್ಯಾಂಕ್ ಮೊದಲ ಬಾರಿಗೆ ಕಾಣಿಸಿಕೊಳ್ಳಲಿದೆ. ಇದರಿಂದ ದೊಡ್ಡ ಪಕ್ಷಗಳು ಹಿಂದೂಗಳ ಪ್ರಶ್ನೆಯನ್ನ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತದೆ. ಬಿಎಂಜೆಪಿಯ 5 ಅಂಶಗಳ ಕಾರ್ಯಸೂಚಿ ಕೂಡ ಕೇವಲ ಧರ್ಮಾಧಾರಿತ ರಾಜಕಾರಣಕ್ಕೆ ಸೀಮಿತವಾಗಿಲ್ಲ. ಜಾತ್ಯತೀತ ಬಾಂಗ್ಲಾದೇಶ, ಒಕ್ಕೂಟ ವ್ಯವಸ್ಥೆ, ಪ್ರಾಂತ್ಯಗಳ ರಚನೆ, ಪಠ್ಯ ಪುಸ್ತಕಗಳಲ್ಲಿ ವೈಜ್ಞಾನಿಕ ಮತ್ತು ಜಾತ್ಯತೀತ ಚಿಂತನೆ ಹಾಗೂ ಅಲ್ಪಸಂಖ್ಯಾತರಿಗೆ ಸಂವಿಧಾನಾತ್ಮಕ ಹಕ್ಕುಗಳ ಖಾತರಿ ಇವುಗಳು ಬಾಂಗ್ಲಾದೇಶದ ರಾಜಕೀಯ ವ್ಯವಸ್ಥೆಯನ್ನೇ ಮರುಚಿಂತನೆಗೆ ತಳ್ಳುವ ಪ್ರಸ್ತಾಪಗಳು. ಇದೇ ವೇಳೆಗೆ ನೆಲಮಟ್ಟದಲ್ಲಿ ಪರಿಸ್ಥಿತಿ ದಿನೇ ದಿನೇ ಭಯಾನಕವಾಗ್ತಿದೆ. ಮೈಮನ್ ಸಿಂಗ್ನಲ್ಲಿ ದೀಪು ಚಂದ್ರದಾಸ್ ಹತ್ಯೆಯಾದ ಬೆನ್ನಲ್ಲೇ ರಾಜಬರಿಯಲ್ಲಿ ಅಮೃತ್ ಮಂಡಲ್ ಹತ್ಯೆ. ಇವು ಪ್ರತ್ಯೇಕ ಘಟನೆಗಳಲ್ಲ, ಇವು ಕಾನೂನು ಕೈಗೆತ್ತಿಕೊಂಡ ಗುಂಪುಗಳು ಆಡಳಿತವನ್ನು ಮೀರಿಸುತ್ತವೆ ಎಂಬ ಎಚ್ಚರಿಕೆಯ ಗಂಟೆ. ಸುಲಿಗೆ ಪ್ರಕರಣ ಎನ್ನುವ ನೆಪದಲ್ಲಿ ಗ್ರಾಮಸ್ಥರಿಂದಲೇ ಕೊಲೆ ನಡೆಯುವುದು ರಾಜ್ಯ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಎಂಬುದನ್ನ ತೋರಿಸುತ್ತದೆ. ಬಾಂಗ್ಲಾದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಡೆದ ಘಟನೆಗಳನ್ನ ಗಮನಿಸಿದ್ರೆ ಹಿಂದೂಗಳ ಮೇಲಿನ ದೌರ್ಜನ್ಯ ಕೇವಲ ಧಾರ್ಮಿಕ ಅಸಹಿಷ್ಣುತೆಯ ಫಲವಲ್ಲ, ಇದು ರಾಜಕೀಯ ನಿರ್ಲಕ್ಷ್ಯದಿಂದ ಪೋಷಿತವಾದ ವ್ಯವಸ್ಥಾತ್ಮಕ ವೈಫಲ್ಯ. ದೇವಸ್ಥಾನಗಳ ಧ್ವಂಸ, ಭೂಮಿ ಕಬಳಿಕೆ, ಸುಳ್ಳು ಪ್ರಕರಣಗಳು ಮತ್ತು ಸಾಮಾಜಿಕ ಬಹಿಷ್ಕಾರ ಇವೆಲ್ಲವೂ ಸಾಮಾನ್ಯವಾಗಿ ನಡೆದಿವೆ. ಆಡಳಿತ ವ್ಯವಸ್ಥೆ ಈ ಪ್ರಕರಣಗಳಲ್ಲಿ ಮೌನ ವಹಿಸಿರುವುದೇ ದೌರ್ಜನ್ಯಕಾರರಿಗೆ ಪರೋಕ್ಷ ಪ್ರೋತ್ಸಾಹ ನೀಡಿದಂತೆ ಪರಿಣಮಿಸಿದೆ. ಇಂತಹ ವಾತಾವರಣದಲ್ಲಿ ಹಿಂದೂ ಮತದಾರರ ಮನಸ್ಥಿತಿ ವೇಗವಾಗಿ ಬದಲಾಗ್ತಿದೆ. ಯಾವ ಪಕ್ಷ ಬಂದರೂ ನಮ್ಮ ಸ್ಥಿತಿ ಒಂದೇ ಎಂಬ ನಿರಾಶೆಯಿಂದ ಹೊರಬಂದು ನಮ್ಮದೇ ಪಕ್ಷ ಬೇಕು ಎಂಬ ಚಿಂತನೆ ಬಲವಾಗ್ತಿದೆ. ಬಿಎಂಜೆಪಿ ಈ ಅಸಮಾಧಾನವನ್ನು ರಾಜಕೀಯ ಶಕ್ತಿಯಾಗಿ ರೂಪಿಸುವ ಪ್ರಯತ್ನದಲ್ಲಿದೆ. ಇದು ಬಾಂಗ್ಲಾದೇಶದ ಚುನಾವಣಾ ರಾಜಕಾರಣದಲ್ಲಿ ಮೊದಲ ಬಾರಿಗೆ ಅಲ್ಪಸಂಖ್ಯಾತರು ಸ್ವತಂತ್ರ ಅಸ್ತಿತ್ವದೊಂದಿಗೆ ಮೈದಾನಕ್ಕಿಳಿದಂತಾಗಿದೆ. ಚುನಾವಣಾ ತಂತ್ರದ ದೃಷ್ಟಿಯಿಂದ ನೋಡಿದ್ರೆ ಬಿಎಂಜೆಪಿ ಆಯ್ದುಕೊಂಡಿರುವ 91 ಕ್ಷೇತ್ರಗಳು ಅತ್ಯಂತ ಮಹತ್ವದವು. ಇಲ್ಲಿ ಹಿಂದೂ ಮತದಾರರ ಸಂಖ್ಯೆ ಮಾತ್ರವಲ್ಲ, ಇತರ ಅಲ್ಪಸಂಖ್ಯಾತರು ಮತ್ತು ಆಡಳಿತ ವಿರೋಧಿ ಮತಗಳು ಪ್ರಮುಖವಾಗಿವೆ. ಸರಿಯಾದ ಅಭ್ಯರ್ಥಿಗಳು ಮತ್ತು ನೆಲಮಟ್ಟದ ಸಂಘಟನೆ ಸಾಧ್ಯವಾದರೆ ಈ ಪಕ್ಷವು ಅಚ್ಚರಿಯ ಫಲಿತಾಂಶ ಕೊಡಬಲ್ಲದು ಎಂಬ ಅಭಿಪ್ರಾಯವನ್ನು ಕೆಲವು ರಾಜಕೀಯ ವಿಶ್ಲೇಷಕರು ವ್ಯಕ್ತಪಡಿಸಿದ್ದಾರೆ. ಆದರೆ ಸವಾಲುಗಳು ದೊಡ್ಡದಾಗಿವೆ. ಭಯದ ವಾತಾವರಣದಲ್ಲೇ ಮತದಾನ ನಡೆಯುವ ಸಾಧ್ಯತೆ, ಚುನಾವಣೋತ್ತರ ಹಿಂಸಾಚಾರದ ಆತಂಕ ಮತ್ತು ಹಣ ಶಕ್ತಿ ಹೊಂದಿರುವ ಪ್ರಮುಖ ಪಕ್ಷಗಳ ಎದುರು ನಿಲ್ಲುವ ಸಾಮರ್ಥ್ಯ, ಇವೆಲ್ಲವೂ ಬಿಎಂಜೆಪಿಗೆ ದೊಡ್ಡ ಪರೀಕ್ಷೆ. ಹಿಂದೂ ಮತದಾರರು ಎಷ್ಟರ ಮಟ್ಟಿಗೆ ನಿರ್ಭಯವಾಗಿ ಮತ ಚಲಾಯಿಸಬಲ್ಲರು ಎಂಬುದೇ ಈ ಪಕ್ಷದ ಭವಿಷ್ಯವನ್ನ ನಿರ್ಧರಿಸುವ ಪ್ರಮುಖ ಅಂಶವಾಗಲಿದೆ. ಬಿಎಂಜೆಪಿಯ ಯಶಸ್ಸು ಅಥವಾ ವಿಫಲತೆ ಬಾಂಗ್ಲಾದೇಶದ ರಾಜಕೀಯ ಭವಿಷ್ಯವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಈ ಪಕ್ಷ ಕೇವಲ ಸ್ಥಾನಗಳನ್ನು ಗೆದ್ದರೂ ಅಲ್ಪಸಂಖ್ಯಾತರ ಪ್ರಶ್ನೆಗಳು ಸಂಸತ್ತಿನ ಒಳಗೆ ನೇರವಾಗಿ ಕೇಳಿಬರುವುದು ಖಚಿತ. ಇದುವರೆಗೆ ಬೀದಿಗಳಲ್ಲಿ ಕೇಳಿಬರ್ತಿದ್ದ ನೋವು ಮತ್ತು ಆಕ್ರೋಶ ಅಧಿಕೃತ ರಾಜಕೀಯ ಚರ್ಚೆಯ ಭಾಗವಾಗಲಿದೆ. ಇದರಿಂದ ದೊಡ್ಡ ಪಕ್ಷಗಳ ಮೇಲೂ ಒತ್ತಡ ಹೆಚ್ಚಾಗುತ್ತದೆ. ಹಿಂದೂಗಳ ಸುರಕ್ಷತೆ, ಆಸ್ತಿ ರಕ್ಷಣೆ ಮತ್ತು ಕಾನೂನು ಅನುಷ್ಠಾನದ ವಿಷಯಗಳನ್ನು ನಿರ್ಲಕ್ಷಿಸುವುದು ಅವರಿಗೆ ರಾಜಕೀಯವಾಗಿ ದುಬಾರಿಯಾಗಬಹುದು. ಹೀಗಾಗಿ ಬಿಎಂಜೆಪಿ ಕೇವಲ ಹೊಸ ಪಕ್ಷವಲ್ಲ, ಅದು ಇಡೀ ವ್ಯವಸ್ಥೆಯನ್ನು ಪ್ರಶ್ನಿಸುವ ಒಂದು ರಾಜಕೀಯ ಸೂಚನೆ. ಅತ್ಯಂತ ಮುಖ್ಯವಾಗಿ ಈ ಬೆಳವಣಿಗೆ ಬಾಂಗ್ಲಾದೇಶದ ಸಮಾಜಕ್ಕೆ ಒಂದು ಸಂದೇಶ ನೀಡುತ್ತಿದೆ. ಅಲ್ಪಸಂಖ್ಯಾತರನ್ನು ದೀರ್ಘಕಾಲ ಮೌನಗೊಳಿಸಿ ಇಡಲು ಸಾಧ್ಯವಿಲ್ಲ. ಅವರು ರಾಜಕೀಯವಾಗಿ ಸಂಘಟಿತರಾದ್ರೆ ಅದು ಶಾಂತಿಯುತ ಬದಲಾವಣೆಯ ದಾರಿಯಾಗಬಹುದು. ಆದರೆ ಈ ಧ್ವನಿಯನ್ನು ಮತ್ತೆ ದಬ್ಬಿ ಹಾಕಲು ಪ್ರಯತ್ನಿಸಿದ್ರೆ ಅದರ ಪರಿಣಾಮಗಳು ಹೆಚ್ಚು ಅಪಾಯಕಾರಿ ದಿಕ್ಕಿನಲ್ಲಿ ತಿರುಗುವ ಸಾಧ್ಯತೆ ಕೂಡ ಇದೆ. ಈ ಹಿಂಸಾಚಾರ ಇದೇ ರೀತಿ ಮುಂದುವರೆದ್ರೆ ಅದರ ಪರಿಣಾಮಗಳು ರಾಜಕೀಯವಾಗಿ ಭಾರಿಯಾಗಲಿವೆ. ಮೊದಲನೆಯದಾಗಿ ಹಿಂದೂಗಳ ರಾಜಕೀಯ ಧ್ರುವೀಕರಣ ತೀವ್ರವಾಗುತ್ತದೆ. ಬಿಎಂಜೆಪಿಯಂತಹ ಪಕ್ಷಗಳಿಗೆ ಇನ್ನಷ್ಟು ಬೆಂಬಲ ಸಿಗುತ್ತದೆ. ಎರಡನೆಯದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶದ ಮಾನವ ಹಕ್ಕುಗಳ ದಾಖಲೆ ಗಂಭೀರ ಪ್ರಶ್ನೆಗೆ ಒಳಗಾಗುತ್ತದೆ. ಮೂರನೆಯದಾಗಿ ಭಾರತ ಬಾಂಗ್ಲಾದೇಶ ಸಂಬಂಧಗಳು ಇನ್ನಷ್ಟು ಕಠಿಣ ಹಂತಕ್ಕೆ ಸಾಗುವ ಸಾಧ್ಯತೆ ಇದೆ. ಭಾರತದ ಬಗ್ಗೆ ಮಾತನಾಡುವುದಾದ್ರೆ ಬಾಂಗ್ಲಾದೇಶದ ಯುವ ಪೀಳಿಗೆಯಲ್ಲಿ ಭಾರತ ವಿರೋಧಿ ಮನೋಭಾವ ಬೆಳೆಯುತ್ತಿರುವುದು ಆತಂಕಕಾರಿ. 1971ರಲ್ಲಿ ಭಾರತ ಮಾಡಿದ ಉಪಕಾರಗಳನ್ನು ಮರೆತು ಇಂದು ಬೆದರಿಕೆಗಳು ಕೇಳಿಬರುವುದು ರಾಜಕೀಯವಾಗಿ ಅಪಾಯಕಾರಿ. ಭಾರತದ ಚಿಕನ್ ನೆಕ್ ಪ್ರದೇಶದ ಕುರಿತು ಉಡಾಫೆ ಮಾತುಗಳು ಬಾಂಗ್ಲಾದೇಶದ ರಾಜಕೀಯ ನಾಯಕತ್ವದ ಅಪ್ರಾಪ್ತಿಯನ್ನ ತೋರಿಸುತ್ತವೆ. ಭಾರತದಂತಹ ದೈತ್ಯ ನೆರೆ ರಾಷ್ಟ್ರದೊಂದಿಗೆ ವೈರತ್ವ ಮೂರ್ಖತನ ಎಂಬ ಹಣಕಾಸು ಸಲಹೆಗಾರ ಎಚ್ಚರಿಕೆಯನ್ನ ಯೂನಸ್ ಸರ್ಕಾರ ಗಂಭೀರವಾಗಿ ಪರಿಗಣಿಸಲೇಬೇಕು. ಒಟ್ಟಲ್ಲಿ ಬಾಂಗ್ಲಾದೇಶ ಇಂದು ಒಂದು ತಿರುವಿನ ಬಳಿ ನಿಂತಿದೆ. ಹಿಂದೂಗಳ ಮೇಲಿನ ದೌರ್ಜನ್ಯ ನಿಲ್ಲದೆ ಹೋದ್ರೆ ಅದು ಕೇವಲ ಒಂದು ಸಮುದಾಯದ ಸಮಸ್ಯೆಯಾಗಿ ಉಳಿಯುವುದಿಲ್ಲ, ಅದು ರಾಜಕೀಯ ಬಂಡಾಯ, ಅಂತಾರಾಷ್ಟ್ರೀಯ ಒತ್ತಡ ಮತ್ತು ಪ್ರಾದೇಶಿಕ ಅಸ್ಥಿರತೆಗೆ ಕಾರಣವಾಗಬಹುದು. ಬಿಎಂಜೆಪಿಯ ಉದಯ ಆ ಬದಲಾವಣೆಯ ಮೊದಲ ಸೂಚನೆ. ಇದು ಗೆಲ್ಲುತ್ತದೋ ಸೋಲುತ್ತದೋ ಎಂಬುದು ನಂತರದ ಪ್ರಶ್ನೆ. ಆದರೆ ಒಂದು ಸಂಗತಿ ಸ್ಪಷ್ಟ, ಬಾಂಗ್ಲಾದೇಶದ ಹಿಂದೂಗಳು ಇನ್ನು ಮೌನವಾಗಿರಲು ಸಿದ್ಧರಿಲ್ಲ.
ಇಂದು ಬಾಂಗ್ಲಾದೇಶ ಒಂದು ತಿರುವಿನ ಬಳಿ ನಿಂತಿದೆ. ಒಂದು ದಾರಿ ಮೌನ, ಭಯ ಮತ್ತು ರಕ್ತಪಾತದ ಕಡೆಗೆ ಕರೆದೊಯ್ಯುತ್ತದೆ. ಇನ್ನೊಂದು ದಾರಿ ಸಂವಿಧಾನ, ಸಮಾನತೆ ಮತ್ತು ಧೈರ್ಯದ ಕಡೆಗೆ. ಬಿಎಂಜೆಪಿ ಎಂಬುದು ಕೇವಲ ಒಂದು ರಾಜಕೀಯ ಪಕ್ಷವಲ್ಲ, ಅದು ಅಸ್ತಿತ್ವಕ್ಕಾಗಿ ನಡೆದ ಹೋರಾಟದ ಸಂಕೇತ. ಆ ಧ್ವನಿಯನ್ನ ಕುಗ್ಗಿಸಿದ್ರೆ ಅದು ಕೇವಲ ಹಿಂದೂಗಳ ಸೋಲಲ್ಲ, ಅದು ಬಾಂಗ್ಲಾದೇಶದ ಪ್ರಜಾಪ್ರಭುತ್ವದ ಸೋಲು. ಇತಿಹಾಸ ಏನು ಹೇಳುತ್ತೆ ಅಂದ್ರೆ, ಅಲ್ಪಸಂಖ್ಯಾತರ ಹಕ್ಕುಗಳನ್ನ ತುಳಿದ ದೇಶಗಳು ಕೊನೆಗೆ ತಾವೇ ಅಸ್ಥಿರತೆಯ ಬೆಂಕಿಗೆ ಆಹುತಿಯಾಗಿವೆ. ನೆನಪಿರ್ಲಿ. Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.